ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬೇಡಿ ತಿಂದರೆ ನೀಡಿದಷ್ಟು, ದುಡಿದು ತಿಂದರೆ ಬೇಕಾದಷ್ಟು. ಕೆಲವೊಂದನ್ನು ಮನಸ್ಸು ಒಪ್ಪಿಕೊಳ್ಳದಿದ್ದರೂ ಬದುಕು ಅನಿವಾರ್ಯವಾಗಿ ಒಪ್ಪಿಸಿಬಿಡುತ್ತದೆ. ಹಣ ಎಂದರೆ ಉಪ್ಪು ಇದ್ದಂತೆ, ಅದನ್ನು ತುಸುವೇ ನಾಲಿಗೆಯ ಮೇಲಿರಿಸಿಕೊಂಡರೆ ರುಚಿ, ಹೆಚ್ಚಾಗಿ ತಿಂದರೆ ದಾಹ. ಬಿಟ್ಟು ಹೋದವರಿಗಿಂತ ಬಿಟ್ಟು ಕೊಟ್ಟವರ ಪ್ರೀತಿ ಶುದ್ಧ ಮತ್ತು ಶಾಶ್ವತವಾಗಿರುತ್ತದೆ. ಜೀವನದ ಅಂತ್ಯದವರೆಗೂ ಕಲಿಯುವುದು ಬೆಟ್ಟದಷ್ಟಿದೆ ಎನ್ನುವುದೇ ಬದುಕು ಕಲಿಸುವ ಪಾಠ. ದಾರಿ ತಪ್ಪುವುದು ಅಪರಾಧವಲ್ಲ, ಆದರೆ ದಾರಿ ತಪ್ಪಿದ್ದೇವೆ ಎಂದು ತಿಳಿದ ಮೇಲೂ ಅದೇ ದಾರಿಯಲ್ಲಿ ಸಾಗುವುದು ತಪ್ಪಾಗುತ್ತದೆ. ಅವಮಾನಗಳು ಬದುಕಲೇಬೇಕೆಂಬ ಭರವಸೆ ಕೊಟ್ಟರೆ ಅನುಭವಗಳು ಹೇಗೆ ಬದುಕಬೇಕೆಂಬ ಮಾರ್ಗ ತಿಳಿಸಿಕೊಡುತ್ತದೆ. ಯಾರು ನಿನ್ನವರು, ಯಾವುದು ನಿನ್ನದು ಎಂಬುದು ಅರ್ಥವಾಗುವುದು ಸಮಯ ಬಂದಾಗ ಮಾತ್ರ. ಬದುಕು ಚಲಿಸುತ್ತಲೇ ಇದೆ. ಜೀವನದ ಪಯಣದಲ್ಲೇ ಸೇರಿಕೊಳ್ಳುವ ಒಬ್ಬರಿಂದಲೂ ಒಂದೊಂದು ಪಾಠವನ್ನು ಕಲಿಯುತ್ತಾ. ಮೋಸ ಮಾಡಿದವರ ಜೀವನದಲ್ಲಿ ಮೌನವಾಗಿಯೇ ಆಟ ಆಡಬೇಕು. ಬಿದ್ದವನು ಒಂದಿನ ಎದ್ದು ನಿಲ್ಲುತ್ತಾನೆ, ಅದು ದಾರಿಯಾಗಲಿ ಅಥವಾ ಬದುಕಾಗಲಿ. ನೀವು ನೋವಿನ ಮೇಲೆ ಫೋಕಸ್ ಮಾಡಿದರೆ ನರಳುತ್ತೀರಿ, ಅದೇ ನೋವಿನಿಂದ ಸಿಕ್ಕ ಪಾಠದ ಮೇಲೆ ಫೋಕಸ್ ಮಾಡಿದರೆ ಬೆಳೆಯುತ್ತೀರಿ. ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಹೇಗಿರಬೇಕೆಂದರೆ, ಸಾವಿರ ಸಲ ಸೋತರೂ ಮತ್ತೆ ಪ್ರಯತ್ನಿಸಿ ನೋಡೋಣ, ಗೆಲುವು ಸಿಗಬಹುದೇನೋ ಅನ್ನೋ ಥರ ಇರಬೇಕು. ಅಳಿದುಳಿದ ಸಿಟ್ಟನ್ನು ಜೋಪಾನವಾಗಿ ತೆಗೆದಿಟ್ಟುಕೊಳ್ಳಿ. ನಿಮ್ಮ ನಮ್ರತೆಯನ್ನು ನಾಟಕ ಎನ್ನುವರಿಗಾಗಿ ಬೇಕಾಗುತ್ತದೆ. Whatever happens happens for a reason. ಎಲ್ಲಕ್ಕೂ ಕಾಲವೇ ಉತ್ತರಿಸಬೇಕು. ನಾನು ಯಾರು, ನಾನು ಏನು ಎಂದು ಎಲ್ಲರಿಗೂ ಉತ್ತರಿಸುತ್ತಾ ಕೂರುವುದು ವ್ಯರ್ಥ. ಗಿಡದ ಉದುರುವ ಎಲೆಗಳು ಏನು ಸೂಚಿಸುತ್ತವೆ ಅಂದರೆ, ನೀವು ಭಾರವಾದರೆ ನಿಮ್ಮವರೇ ನಿಮ್ಮನ್ನು ಬೀಳಿಸುತ್ತಾರೆ ಅಂತ. ನಮ್ಮ ಕಷ್ಟವನ್ನು ಕಂಡರೂ ಕಾಣದಂತೆ ಇರುವ ಕುರುಡು ಸಂಬಂಧಗಳಿಗೆ ಎಂದಿಗೂ ಕನ್ನಡಕ ತೊಡಿಸುವ ಪ್ರಯತ್ನ ಮಾಡಬಾರದು. ಶುದ್ಧ ಆಲೋಚನೆಗಳು ಯಾವಾಗಲೂ ಜೀವನವನ್ನು ಪವಿತ್ರಗೊಳಿಸುತ್ತವೆ. ನೀರಿಲ್ಲದ ನದಿ, ಅತಿಥಿ ಇಲ್ಲದ ಮನೆ, ಫಲವಿಲ್ಲದ ವೃಕ್ಷ ಹೇಗೆ ವ್ಯರ್ಥವೋ ಹಾಗೆಯೇ ಗುರು ಮತ್ತು ಗುರಿ ಇಲ್ಲದ ಬಾಳು ವ್ಯರ್ಥ. ಬಿಸಿ ಪಾಯಸದಿಂದ ನಾಲಿಗೆ ಸುಟ್ಟುಕೊಂಡ ಮಗು ಮೊಸರನ್ನು ಊದಿ ಊದಿ ಕುಡಿದಂತೆ ಸುರ್ಜ ದುರ್ಜನರ ಮೋಸಕ್ಕೆ ಒಳಗಾದವರು ಸಜ್ಜನರ ಸಂಘಕ್ಕೂ ಹೆದರಲ್ಪಡುತ್ತಾರೆ. ಹುಟ್ಟಿದರೆ ತಾಯಿ ಸಂತೋಷ ಪಡಬೇಕು, ಬೆಳೆದರೆ ತಂದೆ ಗರ್ವ ಪಡಬೇಕು, ಬದುಕಿದರೆ ಸಮಾಜ ಇಷ್ಟಪಡಬೇಕು, ಸತ್ತರೆ ವೈರಿಯೂ ಕೂಡ ಕಣ್ಣೀರಿಡಬೇಕು. ಇದುವೇ ಜೀವನ ಎಂಬ ವಿಷಯಗಳನ್ನು ಹೇಳುತ್ತಾ ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.